ಸಂಸ್ಕೃತಿ ಚಿಂತನೆಯ ಅಧ್ಯಯನ
ಶಿವನೊಲಿದ
ಎಲ್ಲ ಕಾಲ, ದೇಶ, ಭಾಷೆಗಳಲ್ಲಿ ನಡೆಯುತ್ತಾ ಬಂದಿದೆ. ಕುಲವ ನಾಲಗೆ ಅರುಹಿತು ಎನ್ನುವ ಒಂದು ನಾಣ್ಣುಡಿ ಇದೆ. ನಾವು ಯಾರು, ನಮ್ಮ ಸಂಸ್ಕೃತಿ ಏನು, ನಾವು ಯಾವ ಮೂಲದವರು ಎನ್ನುವುದನ್ನು ನಾವು ಮಾತನಾಡಿದರೆ ನಮ್ಮ ಭಾಷೆ, ನಮ್ಮ ಮಾತುಗಳು, ನಮ್ಮ ನುಡಿಗಟ್ಟುಗಳು ನಮ್ಮ ಮೂಲವನ್ನು, ನಮ್ಮ ಕುಲವನ್ನು, ನಮ್ಮ ಸಂಸ್ಕೃತಿಯನ್ನು ಸೂಚಿಸುತ್ತವೆ. ಯಾಕಂತ ಹೇಳಿದರೆ ನಾವು ಯಾವ ಮನೆತನದಲ್ಲಿ ಹುಟ್ಟಿರ್ತೀವಿ, ಯಾವ ತಂದೆ ತಾಯಿಗಳ ಭಾಷೆಯನ್ನು ನಾವು ಕಲ್ತಿರ್ತೀವಿ, ಯಾವ ಸಂಸ್ಕೃತಿಯಲ್ಲಿ ಬೆಳೆದಿರ್ತೀವಿ, ಅದು ಪ್ರತಿಯೊಬ್ಬ ಜೀವಿಯಲ್ಲಿಯೂ ಅದು ಕರಗತವಾಗಿರ್ತದೆ. ಯಾವುದೇ ವ್ಯಕ್ತಿ ಯಾವುದೇ ಮನೆಯಲ್ಲಿ ಹುಟ್ಟಿರಲಿ, ಆಯಾ ತಂದೆ ತಾಯಿಗಳ ಸಂಸ್ಕೃತಿ ಭಾಷೆಯನ್ನು ಅವನು ತನ್ನ ಬಾಲ್ಯದಿಂದಲೂ ಮಗುವಾಗದ ಕಾಲದಿಂದಲೂ ಕಲಿತುಕೊಂಡು ಬಂದಿರ್ತಾನೆ. ಮುಂದೆ ದೊಡ್ಡವನಾದ ಮೇಲೂ ಕೂಡ ಅವನ ಭಾಷೆ, ಅವನ ಸಂಸ್ಕೃತಿ ಅವನು ಮಾತನಾಡುವ ಭಾಷೆಯಲ್ಲಿ ಅಭಿವ್ಯಕ್ತವಾಗುತ್ತದೆ. ಇದನ್ನು ಸುಳ್ಳು ಮಾಡಲು ಬರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಅಲ್ಲಮಪ್ರಭುದೇವರು ತಳ ಸಮುದಾಯದವರೇ ಅಥವಾ ಅಲ್ಲಮಪ್ರಭುದೇವರು ಹರಿಹರ ಮತ್ತು ಚಾಮರಸ ಹೇಳುವಂತೆ ಮಹಾರಾಜನ ಮಗನೇ ಎನ್ನುವುದನ್ನು ವಿವರಿಸೋಣ. ಹರಿಹರ ಚಾಮರಸ ಎಲ್ಲ ಕಡೆ ಕೂಡ ನಾಗವಾಸಕ್ಕಧಿಪತಿ, ರಾಜನ ಮಗ ಅಂತಲೇ ಹೇಳಿದ್ದಾನೆ. ನಾಗವಾಸ ಅಂದರೆ, ನಾಗ ಅಂದರೆ ಆನೆಗಳು, ವಾಸ ಅಂದರೆ ಅರಮನೆ. ಅರಮನೆಯಲ್ಲಿ ಆನೆ ಮತ್ತು ಅರಮನೆಯ ಅಂತಃಪುರಕ್ಕೆ ಅಧಿಕಾರಿಯಾಗಿ ಮಹಾರಾಜನಾಗಿ ಕೆಲವು ಕಾಲ ಅಲ್ಲಮಪ್ರಭುದೇವರು ತಂದೆ ಇದ್ದರು. ಅನಂತರ ಅವರು ಬಳ್ಳಿಗಾವೆಯ ಮಹಾರಾಜನಾದರು. ಇಂಥ ಮಹಾರಾಜನ ಮಗ ಅಲ್ಲಮಪ್ರಭುದೇವರು. ಚಾಮರಸ ಪ್ರಭುಲಿಂಗಲೀಲೆಯಲ್ಲಿ ಅಲ್ಲಮಪ್ರಭುದೇವರು ಮಹಾರಾಜನ ಮಗ ಅಂತಲೇ ವಿವರಿಸ್ತಾರೆ. ಇದೇನೇ ಇರಲಿ, ಕವಿಗಳು ಆ ನಂತರ ಬಂದವರು, ಅದನ್ನು ಪಕ್ಕಕ್ಕೆ ಇಟ್ಬಿಡೋಣ. ಆದರೆ ಅಲ್ಲಮಪ್ರಭುದೇವರ ವಚನಗಳೇ ನಾನು ಮಹಾರಾಜನ ಮಗ ಎನ್ನುವುದನ್ನು ವಿವರಿಸುತ್ತವೆ. ಅಂತಹ ವಚನಗಳನ್ನು ಈ ಸಂಚಿಕೆಯಲ್ಲಿ ಧಾರಾವಾಹಿಯಾಗಿ ಮುಂದುವರಿಸುತ್ತೇವೆ. ಧಾರಾವಾಹಿಯಾಗಿ ಮೊದಲ ವಚನಗಳನ್ನು ಇಲ್ಲಿ ನಿಮ್ಮ ಮುಂದೆ ಇಡ್ತೇನೆ.
ಯುದ್ಧ ಮಾಡ್ತಾ ಇದ್ದದ್ದು, ಬಿಲ್ಲು ಬಾಣ ಇದ್ದು ಪ್ರಯೋಗ ಮಾಡ್ತಾ ಇದ್ದದ್ದು, ಖಡ್ಗವನ್ನು ಹಿಡಿದು ಕತ್ತಿ ವರಿಸೆ ಯುದ್ಧದಲ್ಲಿ ಮಾಡ್ತಾ ಇದ್ದದ್ದು, ಕುದುರೆ ಸವಾರಿ ಮಾಡಿ ಕುದುರೆ ಮೇಲೆ ಯುದ್ಧ ಮಾಡ್ತಾ ಇದ್ದದ್ದು, ವೀರ ಧೀರನಾಗಿದ್ದದ್ದು, ರಾಜ ಮಹಾರಾಜರು ದೇಶಕ್ಕಾಗಿ ಹೊನ್ನು ಹೆಣ್ಣು ಮಣ್ಣಿಗಾಗಿ ಹಮಲ ಮಾಡ್ತಕ್ಕಂಥದ್ದು, ಇಂಥ ಎಲ್ಲ ರಾಜ ಮಹಾರಾಜರ ಚಿತ್ರವನ್ನು ಚಿತ್ರಣವನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ಕೊಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಮ ಪ್ರಭುದೇವರು ಸರ್ವ ಸಮಾನತೆಯನ್ನು ಪ್ರತಿಪಾದನೆ ಮಾಡಿದ್ದನ್ನು ವಿವರಿಸ್ತಾರೆ. ಆ ವಚನದಲ್ಲಿ ನಿಮ್ಮ ಮುಂದೆ ಇಡ್ತೇನೆ. ಅಲ್ಲಮ ಪ್ರಭುದೇವರು ಆ ವಚನದ ಮೂಲಕವೇ ಅವರು ಉತ್ತಮ ಕುಲದಲ್ಲಿ ಹುಟ್ಟಿದರು ಅನ್ನೋದು ಅವ್ರ ವಚನದಿಂದಲೇ ತಿಳಿತದೆ. ಯಾಕೆ ಅಂತೇಳಿದರೆ, ಕುಲದಲ್ಲಿ ಅಧಿಕನು ಹೋಗಿ ಹೊಲಗೇರಿಯಲ್ಲಿ ಮನೆಯ ಕಟ್ಟಿದರೆ ಕುಲ ಕೆಡದೆ ಇಪ್ಪ ಪರಿಯ ನೋಡ ಅಂತಾರೆ. ಇದು ಅಲ್ಲಮ ಪ್ರಭುದೇವರ ವಚನ. ಕುಲದಲ್ಲಿ ಅಧಿಕನು ಹೋಗಿ ಹೊಲಗೇರಿಯಲ್ಲಿ ಮನೆಯ ಕಟ್ಟಿದರೆ ಕುಲ ಕೆಡದೆ ಇಪ್ಪ ಪರಿಯ ನೋಡ. ಇದನ್ನು ಕೀಲು ಕುಲದವ್ರು ಹುಟ್ಟಿದವ್ರು ಹೇಳಕ್ಕೆ ಸಾಧ್ಯನೇ? ತಳ ಸಮುದಾಯದಲ್ಲಿ ಹುಟ್ಟಿದವ್ರು ಹೇಳಕ್ಕೆ ಸಾಧ್ಯನೇ? ಉತ್ತಮ ಕುಲದಲ್ಲಿ ಹುಟ್ಟಿದವರು ಹೊಲಗೇರಿಯಲ್ಲಿ ಹೋಗಿ ಮನೆ ಮಾಡ ಮನೆ ಮಾಡಿಕೊಂಡು ವಾಸ ಮಾಡಿದ್ರೆ ಹೊಲಗೇರಿಯವರೆಲ್ಲರೂ ಕೂಡ ಉದ್ಧಾರ ಆಗ್ತಾರೆ ಅಂತೇಳಿ ಅವರೆಲ್ಲರನ್ನೂ ಉದ್ಧಾರ ಮಾಡಿದ ಮಹಾಮಾನವತಾವಾದಿ ಅಲ್ಲಮ ಪ್ರಭುದೇವರು. ಈ ವಚನವನ್ನು ಮುಂದೆ ವಿವರಿಸ್ತೇವೆ. ಈಗ ಮೊದಲನೇದಾಗಿ ಅಲ್ಲಮ ಪ್ರಭುದೇವರು ಮಹಾರಾಜರಾಗಿ ಆಳ್ವಿಕೆ ಮಾಡ್ತಾಯಿದ್ರು, ಜ್ಞಾನೋಪದೇಶ ಮಾಡ್ತಾಯಿದ್ರು ಗುರುಗಳಾಗಿ. ಸರ್ವ ಸಮಾನತೆಯನ್ನು ಅಲ್ಲಮ ಪ್ರಭುದೇವರು ಹೇಗೆ ಪ್ರತಿಪಾದನೆ ಮಾಡ್ತಾರೆ? ಆ ಸರ್ವಸಮಾನತೆ ಪ್ರತಿಪಾದನೆ ಮಾಡುವಲ್ಲಿಯೇ ಅವರು ಉತ್ತಮ ಕುಲ ಪ್ರಸೂತರು ಅನ್ನತಕ್ಕಂಥದ್ದು ಅವರ ವಚನದಿಂದ ಗೊತ್ತಾಗ್ತದೆ. ಆ ವಚನ ಈ ರೀತಿಯಾಗಿದೆ: ಕುಲದಲ್ಲಿ ಅಧಿಕನು ಹೋಗಿ ಹೊಲಗೇರಿಯಲ್ಲಿ ಮನೆಯ ಕಟ್ಟಿದರೆ ಕುಲ ಕೆಡದೆ ಇಪ್ಪ ಪರಿಯ ನೋಡ, ಕುಲಗೆಟ್ಟನೆಂದು ಆತನ ಕುಲದವರೆಲ್ಲರೂ ಮುಖ ನೋಡಲೊಲ್ಲದೆ ಐದಾರೆ. ಕುಲಗೆಟ್ಟೆನೆ ಎಂದು ತಿಳಿದು ನೋಡಿದರೆ ಆ ಕುಲವೆಲ್ಲ ಹೊಲಗೆಟ್ಟು ಹೋಯಿತು ಕಾಣ ಗುಹೇಶ್ವರ. ಈ ವಚನದಲ್ಲಿ ಏನು ಹೇಳ್ತಾ ಇದ್ದಾರೆ? ಉತ್ತಮ ಕುಲದಲ್ಲಿ ಹುಟ್ಟಿದವನು ಹೊಲಗೇರಿಗೆ ಹೋಗಿ ಮನೆ ಕಟ್ಟಿದ್ರೆ ಆ ಹೊಲಗೇರಲ್ಲಿ ಇದ್ದ ಜನ ಎಲ್ಲ ಉತ್ತಮರೇ ಆಗ್ತಾರೆ, ಉತ್ತಮನಿಗೆ ಒಲೆತನ ಬರಲ್ಲ. ಹೀಗಾಗಿ ಸರ್ವಸಮಾನತೆಯನ್ನು ತರಬೇಕಾದ್ರೆ ಕುಲದಲ್ಲಿ ಹೋಗಿ ವಾಸ ಮಾಡಿ ಸರ್ವಸಮಾನತೆಯನ್ನು ತರಬೇಕು ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದರೆ ಅಲ್ಲಮ ಪ್ರಭುದೇವರು ತಾವು ಉತ್ತಮ ಕುಲದಲ್ಲಿ ಹುಟ್ಟಿದವರಾದುದರಿಂದ ಹೊಲಗೇರಿಗೆ ಹೋಗಿ ಅಲ್ಲಿ ವಾಸ ಮಾಡಿ ಅಲ್ಲಿ ಸರ್ವಸಮಾನತೆಯನ್ನು ಪ್ರತಿಪಾದನೆ ಮಾಡಿ ಅವರೆಲ್ಲರಿಗೂ ಲಿಂಗದೀಕ್ಷೆಯನ್ನು ಕೊಟ್ಟು ಅವ್ರಿಗೆಲ್ಲರಿಗೂ ಧರ್ಮದೀಕ್ಷೆಯನ್ನು ಕೊಟ್ಟು ಒಪ್ಕೊಳ್ತಾ ಇದ್ರು ಅನ್ನತಕ್ಕಂಥದ್ದನ್ನು ಈ ವಚನದಲ್ಲಿ ಗೊತ್ತಾಗುತ್ತೆ. ಸರ್ವಸಮಾನತೆಯನ್ನು ಯಾವ ರೀತಿಯಲ್ಲಿ ತರಬೇಕು ಅನ್ನತಕ್ಕಂಥದ್ದು ಅವರ ಆಡಳಿತದ ಅನುಭವದ ಹಿನ್ನೆಲೆಯಲ್ಲಿ ಈ ರೀತಿ ಹೇಳ್ತಾರೆ. ಅವರು ಮಹಾರಾಜರಾಗಿ ಆಡಳಿತ ಮಾಡ್ತಾ ಇದ್ದದ್ದು ಹೇಗೆ ಅನ್ನುವುದು ಕೂಡ ಈ ವಚನದಲ್ಲಿ ಪ್ರತಿಬಿಂಬಿಸ್ತದೆ. ಸಮಾಜದಲ್ಲಿ ಸಮಾನತೆಯನ್ನು ತರಬೇಕಾದ್ರೆ ಉತ್ತಮರಾದವರು ಹೊಲಗೇರಿಲಿ ಹೋಗಿ ವಾಸ ಮಾಡಬೇಕು, ಆಗ ಹೊಲಗೇರಿ ಎಲ್ಲ ಉದ್ಧಾರ ಆಗೋಗ್ತದೆ ಅನ್ನೋ ಮಾತನ್ನು ಉತ್ತಮರಾಗಿ ಹುಟ್ಟಿದಂಥ ಅಲ್ಲಮ ಪ್ರಭುದೇವರು ಅಲ್ಲಿ ವಾಸ ಮಾಡಿ ಅವ್ರನ್ನೆಲ್ಲ ಉದ್ಧಾರ ಮಾಡಿದಂಥ ಸರ್ವ ಸಮಾನತೆಯ ಸಿದ್ಧಾಂತ ಅಲ್ಲಮ ಪ್ರಭುದೇವರ ವಚನದಲ್ಲಿದೆ. ಈ ವಚನವನ್ನು ವಿವರಿಸೋಕೆ ಹೋದರೆ ಎರಡು ಗಂಟೆ ಆಗುತ್ತೆ. ಯಾಕೆ ಅಂದರೆ ಈ ವಚನದಲ್ಲಿ ವಾಚ್ಯಾರ್ಥ ಮತ್ತು ಧ್ವನ್ಯರ್ಥ ಎರಡೂ ಇದೆ. ಸಂಕ್ಷಿಪ್ತದಲ್ಲಿ ವಾಚ್ಯಾರ್ಥ ಧನ್ವ ಧ್ವನ್ಯರ್ಥವನ್ನು ಒಂದೆರಡು ಮೂರು ವಾಕ್ಯದಲ್ಲಿ ಹೇಳಿಬಿಡ್ತೇನೆ. ಕುಲದಲ್ಲಿ ಅಧಿಕನು ಹೋಗಿ ಹೊಲಗೇರಿಯಲ್ಲಿ ಮನೆಯ ಕಟ್ಟಿದರೆ, ಇದನ್ನು ಕೆಳ ಸಮುದಾಯದಲ್ಲಿ ಹುಟ್ಟುತ್ತೋ ನಿಮ್ಮ ಮಾತು ಈ ವಚನ ಬರೆಯೋಕ್ಕಾಗ್ತದೇನ್ರಿ? ಆಗಲ್ಲ ಅಲ್ವಾ? ಈ ಕೆಳ ಸಮಾಜದಲ್ಲಿ ಹುಟ್ಟಿದವನು ಹಿಂಗೆ ವಚನ ಹೇಳಕ್ಕೆ ಹೋದರೆ ಜನ ಕೇಳ್ತಾರೇನ? ಕೇಳಲ್ಲ. ಸರ್ವಸಮಾನತೆ ತರೋದು ಕೆಳ ಸಮಾಜದಲ್ಲಿ ಹುಟ್ಟಿದವನು ಹೇಳಕ್ಕೆ ಹೋದ್ರೆ ಕೇಳ್ತಾರ? ಕೇಳಲ್ಲ. ಆದರೆ ಮಹಾರಾಜನಾಗಿ ಹುಟ್ಟಿದಂಥ ಅಲ್ಲಮ ಪ್ರಭುದೇವರು ಕುಲದಲ್ಲಿ ಅಧಿಕನು ಹೋಗಿ ಹೊಲಗೇರಿಯಲ್ಲಿ ಮನೆಯ ಕಟ್ಟಿದರೆ, ಸರ್ವಸಮಾನತೆಯನ್ನು ನಾವು ತರಬೇಕಾದ್ರೆ ನಾವು ಉತ್ತಮರಾದವರು ಮೊದಲು ನಾವೇ ಹೊರಗೇರಿಯಲ್ಲಿ ಹೋಗಿ ವಾಸ ಮಾಡಬೇಕು. ಅವರಿಗೆಲ್ಲ ಸಂಸ್ಕೃತಿ, ಸಂಸ್ಕಾರ, ಧರ್ಮ ಎಲ್ಲ ದೀಕ್ಷರ ವಿದ್ಯೆ ಎಲ್ಲವನ್ನು ಅವರು ಕೊಟ್ಟು ಆ ಮೂಲಕ ಅವರು ಉತ್ತಮರನ್ನಾಗಿ ಮಾಡಬೇಕು ಅಂತ ಅಲ್ಲಮ ಪ್ರಭುದೇವರ ವಚನದಲ್ಲಿ ಹೇಳ್ತಾರೆ. ಇದು ವಾಚ್ಯಾರ್ಥ. ಈ ಕಾರ್ಯವನ್ನು ಮಾಡಕ್ಕೆ ಹೋದಾಗ ಉತ್ತಮರಾದವರು ಅಲ್ಲಮ ಪ್ರಭುದೇವರನ್ನ ವಿರೋಧಿಸಿದ್ರಂತೆ. ಅದು ಇಲ್ಲ ಐತಿ ವಚನದಾಗ. ಕುಲಗೆಟ್ಟನೆಂದು ಆತನ ಕುಲದವರೆಲ್ಲರೂ ಮುಖ ನೋಡವಲಲ್ಲೋದೈದಾರೆ. ಏ ಅವನು ಉತ್ತಮನಾದವನು ಹೊಲಗೇರಿಗೆ ಹೋಗ್ಬಿಟ್ಟ ಅಂತೇಳಿ ಇವನ ಮುಖನೇ ನೋಡೋಕ್ಕೆ ತಪ್ಪಿಸ್ಕೊಂಬಿಟ್ರಂತೆ, ನೋಡೋಕ್ಕೆ ಇಷ್ಟಪಡ್ತಿರಲ್ವಂತೆ. ಆದರೆ ತಿಳಿದು ನೋಡಿದರೆ ಆ ಕುಲವೆಲ್ಲ ಹೊಲಗೆಟ್ಟು ಹೋಯಿತು ಕಾಣ ಗುಹೇಶ್ವರ. ಉತ್ತಮನಾದವನು ಅಲ್ಲೋಗಿ ಏನು ಮಾಡಿದ್ನಪ್ಪ ಅಂತೇಳಿದರೆ ಹೊಲಗೇರಿನೇ ಇಲ್ದಂಗೆ ಮಾಡಿ ಅವರೆಲ್ಲರನ್ನ ಉತ್ತಮರನ್ನಾಗಿ ಮಾಡಿಬಿಟ್ಟ. ಇದು ವಾಚ್ಯಾರ್ಥ. ಇನ್ನು ಲಕ್ಷ್ಯಾರ್ಥ ಏನಪ್ಪ ಅಂತ ಹೇಳಿದರೆ ಅದನ್ನು ಕ್ಷಿಪ್ರದಲ್ಲಿ ಹೇಳಿಬಿಡ್ತೇನೆ. ಕುಲದಲ್ಲಿ ಅಧಿಕನು ಹೋಗಿ ಹೊಲಗೇರಿಯಲ್ಲಿ ಮನೆಯ ಕಟ್ಟಿದರಂದರೆ ಕುಲದಲ್ಲಿ ಅಧಿಕನು ಯಾರು? ಜೀವಾತ್ಮ, ಪ್ರಾಣ. ಹೊಲಗೇರಿ ಯಾವುದು? ಈ ದೇಹ. ನಾವು ಊಟ ಮಾಡಿದ್ದೆಲ್ಲ ಹೊಟ್ಟೆಲಿ ಏನಾಗ್ತತೆ? ಹೊಲಸಾಗ್ತದೆ. ನಮ್ಮ ಮನಸ್ಸು, ಇಂದ್ರಿಯಗಳು, ಪಂಚೇಂದ್ರಿಯ, ಅಂತರಿಂದ್ರಿಯ, ಬಹಿರಿಂದ್ರಿಯಗಳೇನು ಮಾಡ್ತವೆ? ವಿಷಯ, ವ್ಯಸನ, ಮದ, ರಾಗ, ದ್ವೇಷಗಳಿಂದ ಅವು ಹೊಲತನ ಪಡ್ಕೋತವೆ. ಇವುಗಳನ್ನು ಉತ್ತಮ ಮಾಡೋದು ಹೇಗೆ? ಅದಕ್ಕಾಗಿಯೇ ಜೀವಾತ್ಮ ಈ ದೇಹದಲ್ಲಿ ಬಂದು ನಿಲ್ಲಿಸಿದ್ದಾನೆ.
ಯಾವಾಗ ಈ ದೇಹದಲ್ಲಿ ಜೀವಾತ್ಮ ಬಂದು ನೆಲೆಸ್ತಾನೆ, ಜನರೆಲ್ಲ ಅನ್ಕೊಂಬಿಡ್ತು, ಏ ಇವನು ಜನನ ಮರಣದೊಳಗೆ ಮತ್ತೆ ಮತ್ತೆ ಹುಟ್ಟು ಬರ್ತಾನೆ ಅಂತ. ಆದರೆ ಹಂಗಾಗಲಿಲ್ಲ. ಅಲ್ಲಮ ಪ್ರಭುದೇವರು ಅವತರಿಸಿ ಬಂದರು, ಈ ದೇಹವನ್ನು ಪಡ್ಕೊಂಡ್ರು, ಇಲ್ಲಿ ಜನಿಸಿ ಬಂದರು. ಬಂದು ಏನು ಮಾಡಿದರು? ಆ ಕುಲವೆಲ್ಲ ಹೊಲಗೆಟ್ಟು ಹೋಯಿತು ಕಾಣ ಗುಹೇಶ್ವರ. ಅಂತರಿಂದ್ರಿಯ ಬಹಿರಿಂದ್ರಿಯಗಳನ್ನು ಕೂಡ ಉತ್ಥಾನಗೊಳಿಸಿದರು. ತಮ್ಮ ಮನಸ್ಸಿನಲ್ಲಿ ಏನು ಮಾಡಿದರು? ತಮ್ಮ ಮನಸ್ಸಿಗೆ, ತಮ್ಮ ಇಂದ್ರಿಯಗಳಿಗೆ ಎಲ್ಲವೂ ಕೂಡ ಗುಹೇಶ್ವರ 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 ಎನ್ನುವುದನ್ನು ಉದಾತ್ತೀಕರಣ ಮಾಡಿ ಭಕ್ತಿ ಅನುಭವದ ಕಡೆಗೆ ಇಂದ್ರಿಯಗಳನ್ನು ಅವರು ಕರೆದುಕೊಂಡು ಹೋದರು. ಹೀಗೆ ಅಲ್ಲಮ ಪ್ರಭುದೇವರು ಈ ವಚನದಲ್ಲಿಯೂ ಕೂಡ ರಾಜ ಮಹಾರಾಜರಾಗಿ ಹೇಗೆ ಸರ್ವಸಮಾನತೆ ಆಡಳಿತವನ್ನು ಕೊಡ್ತಾ ಇದ್ರಲ್ಲ, ಗುರುಗಳಾಗಿಯೂ ಕೂಡ ಸಮಾಜದಲ್ಲಿ ಸರ್ವಸಮಾನತೆಯನ್ನು ತರಬೇಕು ಹೇಗೆ ಎನ್ನುವುದನ್ನು ಈ ವಚನದಲ್ಲಿ ಪ್ರತಿಪಾದಿಸಿದ್ದಾರೆ. ಆದ್ದರಿಂದ ಇಂತಹ ಅನೇಕ ವಚನಗಳು ಅಲ್ಲಮ ಪ್ರಭುದೇವರು ಮಹಾರಾಜ ಮಹಾರಾಜನಾಗಿ ಹುಟ್ಟಿದರು ಅನ್ನತಕ್ಕಂಥ ಸಂಸ್ಕೃತಿಯ ಚಿಂತನೆಯ ಇಂತಹ ಅನೇಕ ವಚನಗಳು ನಮಗೆ ಉದಾಹರಣೆಯಾಗಿದ್ದಾವೆ. ಸಿದ್ದರಾಮಯ್ಯನವರೇ, ಇಂತಹ ವಚನಗಳನ್ನು ಸ್ವಲ್ಪ ಅಧ್ಯಯನ ಮಾಡಿ. ಎಚ್ ಕೆ ಪಾಟೀಲ್ರೇ, ಇಂತಹ ವಚನಗಳ ಕಡೆಗೂ ಕೂಡ ಸ್ವಲ್ಪ ಗಮನ ಕೊಡಿ, ಓದಿ. ಬೆಲ್ಲದವರು ಬಾಯಿ ಮುಚ್ಚಿಸ್ತೀರಿ, ಮುಚ್ಚಿಸ್ಬೇಡಿ. ಅವ್ರು ಪ್ರಶ್ನೆ ಮಾಡಿದ್ದು ಸರಿಗಿದೆ. ನೀವೇನು ಸಂಶೋಧನೆ ಎಲ್ಲ ಮುಗಿದೋಯ್ತು ಅಂತೇಳಿ ತೀರ್ಮಾನ ಕೊಡ್ತೀರಿ, ಸಂಶೋಧನೆ ಮುಗಿದಿಲ್ಲ. ಅಲ್ಲಮ ಪ್ರಭುದೇವರ ವಚನಗಳನ್ನು ಗಮನಿಸಿ, ಅಲ್ಲಮ ಪ್ರಭುದೇವರ ಶಾಸನಗಳನ್ನು ಗಮನಿಸಿ, ಸಂಸ್ಕೃತಿ ಚಿಂತನೆ ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು, ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ ಹತ್ತು ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.